ಪೊಲಿಟಿಕಲ್ ನಾನೇ ಮಾತಾಡೋದು.
ಅಲ್ಲ ಸರ್, ಬೆಲೆ ಏರಿಕೆ
ಅಲ್ಲಿಗೂ ಬರ್ತಾರಲ್ಲ ಸರ್, ಒಂದು ಜನರಲ್ ಆಗಿ ಮಾತಾಡ್ತಾರೆ.
ಆ,
ಎಲ್ಲ ಆಗ್ತಾ ಇದೆ ಸರ್,
ಬೆಲೆ ಏರಿಕೆ
ಯಾವುದು
ಲೋಡ್ ಶೆಡ್ಡಿಂಗ್ ಲೋಡ್ ಶೆಡ್ಡಿಂಗ್
ಲೋಡ್ ಶೆಡ್ಡಿಂಗ್ ಆಗ್ತಿದೆ
ಎಲ್ಲಿ ಲೋಡ್ ಶೆಡ್ಡಿಂಗ್ ಇಲ್ಲ. ನೀವು ಇಡೀ ಸ್ಟೇಟಲ್ಲಿ ಎಲ್ಲಿ ಸಮೇತ ಲೋಡ್ ಶೆಡ್ಡಿಂಗ್ ಇಲ್ಲ. Seven hours I P C T ಕೊಡ್ತಾ ಇದ್ದೀವಿ. ಇಪ್ಪತ್ನಾಲ್ಕು ಗಂಟೆ ಇಂಡಸ್ಟ್ರಿಗೆ ಡೊಮೆಸ್ಟಿಕ್ ಕೊಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲಿ ಸಮೇತ ಲೋಡ್ ಶೆಡ್ಡಿಂಗ್ ಇಲ್ಲ. ನೀವೇನು ಹೇಳ್ತೀರಾ ಅಂತ ಬಿಟ್ಟರೆ ಕೆಲವೊಂದು ಸತಿ ಮೇಂಟೆನೆನ್ಸಿಗೆ ಇದು ಮಾಡ್ತೀವಿ, ಇನ್ನೊಂದು ಒಂದು ಸತಿ ಯಾರಾದರೂ ಒಂದು ಕಂಡಕ್ಟ್ರು ರಿಪೇರಿ ಆಗಿಬಿಟ್ರೆ ಬರ್ತದೆ ಹೊರತು ಇಡೀ ಕರ್ನಾಟಕದಲ್ಲಿ ಸಾಕಷ್ಟು ನಾವು ಕರೆಂಟ್ ಕೊಡ್ತಾ ಇದ್ದೀವಿ.
ರಿಪೇರಿ
There's no load shedding.
Sir, ಬೆಲೆ ಏರಿಕೆ ಏನೋ ಜಾಸ್ತಿ ಮಾಡೋ ಪ್ರಸ್ತಾವನೆ ಇದೆ ಕರೆಂಟ್ದು ಅಂತ ಹೇಳಿ.
ನೋಡಿ, ಬೆಲೆ ಏರಿಕೆ ಹೊಸದಾಗಿ ಏನಲ್ಲ, ಅದು ಅದು ಮೊದಲಿಂದಲೂ ಮಾಡ್ಕೊಂಡು ಬಂದಿದ್ದಾರೆ. ಅದನ್ನು ನಾವು ಮಾಡೋದಿಲ್ಲ. ನಮ್ಮ ಎಸ್ಕಾಮ್ ಅವರು ಕೆ ಇ ಆರ್ ಸಿ ಕೊಡ್ತಾರೆ. ಕೆ ಇ ಆರ್ ಸಿ ಅವರು ಬೇರೆ ಎಲ್ಲ ಅದಕ್ಕೆ ಇಂಟ್ರೆಸ್ಟೆಡ್ ಪಾರ್ಟೀಸ್ ಇದ್ದಾರೆ. ಅವ್ರ ಇಂಡಸ್ಟ್ರಿ ಇರ್ಬೋದು, ಪಬ್ಲಿಕ್ ಇರ್ಬೋದು, ಬೇರೆ ಬೇರೆ ಡೊಮೆಸ್ಟಿಕ್ ಇರ್ಬೋದು, ಕಮರ್ಷಿಯಲ್ ಇರ್ಬೋದು, ಅವರೊಟ್ಟಿಗೆಲ್ಲ ಮಾತಾಡಿ ಅವರು ತೀರ್ಮಾನ ತೆಗೆದುಬಿಟ್ಟು ಹೇಳ್ತಾರೆ ಅದು.
ಈಗ ಪಂಚ ಪಂಚ
Sir, K K P C C ಅಧ್ಯಕ್ಷರ ಸ್ಥಾನಕ್ಕೆ ನೀವು ಕೂಡ lobby ಇದ್ರೆ ಬದಲಾವಣೆ ಅಲ್ಲ, ಬದಲಾವಣೆ ಮಾಡ್ತಾರೆ
C K P C C ಅಧ್ಯಕ್ಷರಿದ್ದಾರಲ್ಲ ಈಗ. ಇಲ್ಲ, ಬದಲಾವಣೆ ಯಾರು ಹೇಳಿದ? ಹೈಕಮಾಂಡ್ ಹೇಳಿದಾರಾ? ಸಿ ಸುಮ್ಮನೆ ನಾನಿಲ್ಲಿ ದಾವಣಗೆರೆಯಲ್ಲಿ ಕೇಳೋದು, ಇನ್ನೊಬ್ಬರು ಹೇಳೋದಲ್ಲ.
ಚಿಂತನೆ ನಡೆಸಿದಾರಲ್ಲ.
ಕೆ ಪಿ ಸಿ ಸಿ ಅಧ್ಯಕ್ಷರ ನೇಮಕ ನೇಮಕ ಮಾಡೋದು ಅವರು ಹೈಕಮಾಂಡ್ ಅವರು. ಅವ್ರೇನಾದ್ರು ಹೇಳಿದಾರ ನಿಮಗೆ? ಇಲ್ಲಲ್ಲ. ಇಲ್ಲ, ಅವರು ಖಾಲಿ ಇಲ್ಲಲ್ಲ, ಅವ್ರು ಇದ್ದಾರಲ್ಲ ನಮ್ಮ.
ಡಿ ಕೆ ಶಿವಕುಮಾರ್ ಅವರು ಸುರ್ಜೇವಾಲಾ ಮತ್ತು ಖರ್ಗೆ ಅವ್ರಿಗೆ ಏನೋ ದೂರು ಸಲ್ಲಿಸಿದ ರಾಜಣ್ಣ ಅವರ ಕ್ರಮ ತಗೊಳಕ್ಕೆ ಅಂತ.
ನೋಡಿ, ಅದು ನೀವು ಅವ್ರನ್ನ ಕೇಳಿ, ನಾನಿದ್ದೇನೆ ಅಲ್ಲಿ, ನನಗೆ ಗೊತ್ತಾಗ್ತದಾ?
ಅಲ್ಲ ಸರ್, ಅಂದ್ರೆ ಸಮಾವೇಶ ಮಾಡ್ತೀವಿ, ಈ ಸಮಾವೇಶ ಮಾಡ್ತೀವಿ ಅಂತ ಹೇಳಿದಕ್ಕೆ ಇಷ್ಟೆಲ್ಲ.
ನೀವು ಕೇಳಿ ಕೇಳಿ ನೀವು ನೀವು ನೋಡಿ, ನೀವು ನನಗೆ ಗೊತ್ತಿದೆ, ನನ್ನ ಬಾಯಿಂದ ಏನಾದರೂ ಬಂದುಬಿಟ್ರೆ ಅದನ್ನು ದೊಡ್ಡ ಬ್ರೇಕಿಂಗ್ ಬ್ರೇಕಿಂಗ್ ನ್ಯೂಸ್ ಮಾಡಬೇಕಂತ ಉದ್ದೇಶ. ನೋಡಿ, ಅವ್ರು ಏನು ದೂರು ಸಹ ಮಾಡಿದಾರೆ, ಯಾರಿಗೆ ಮಾಡಿದಾರೆ, ಅದು ಒಂದು ಹೇಳಿದವರು ಹೇಳ್ಬೇಕು ನಿಮಗೆ, ಅಥವಾ ಯಾರಿಗೆ ಹೇಳಿದಾರೆ ಅವ್ರು ಹೇಳ್ಬೇಕು. ಅವ್ರಿಬ್ಬರನ್ನ ಬಿಟ್ಟು ಇನ್ನೊಬ್ಬರು ಹೇಳಲಿಕ್ಕೆ ಆಗ್ತದ? ನನ್ನನ್ನೇ ಕೇಳ್ತೀರಾ?
ಸರ್, ಈಗ ಪಂಚ ಯೋಜನೆಗಳಿಂದ ಎಲ್ಲ ಬೆಲೆ ಏರಿಕೆ ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿ ಒಂದು
ನೋಡಿ, ಪಂಚ ಯೋಜನೆಗೂ ಬೆಲೆ ಏರಿಕೆಗೆ ಸಂಬಂಧ ಇಲ್ಲ. ಬೆಲೆ ಏರಿಕೆ ಆಗ್ತಾ ಇರೋದು, ನಿರುದ್ಯೋಗ ಆಗ್ತಾ ಇರೋದು ಕೇಂದ್ರ ಸರ್ಕಾರದ ರಾಂಗ್ ಪಾಲಿಸಿಯಿಂದ. ಇವತ್ತೇನಾಗಿದೆ, ಕರ್ನಾಟಕ ನಂಬರ್ ಟೂ ಇದೆ, ಇದನ್ನು ರೆವೆನ್ಯೂ ಇದು ಕೊಡೋದ್ರಲ್ಲಿ ನಂಬರ್ ಟೂ ಇದೆ.
ನಂಬರ್
ನಾವು ನಾಲ್ಕು ಲಕ್ಷ ಕೊಟ್ಟರೆ ನಮಗೆ ಎಷ್ಟು ವಾಪಸ್ ಕೊಡ್ತಾರೆ?
ಅರವತ್ತು ಸಾವಿರ.
ಅರುವತ್ತು ಸಾವಿರ ಕೊಡ್ತಾರೆ. ನೀವು ಅದರ ವಿಚಾರ ಯಾರು ಮಾತಾಡೋದಿಲ್ಲಲ್ಲ, ಯಾಕೆ? ನಮ್ಮ ಮಾಧ್ಯಮ ಮಿತ್ರರಿಗೆಲ್ಲ ಗೊತ್ತಾಗೋದಿಲ್ಲ ಅದು, ಯಾಕೆ ಮಾತಾಡೋದಿಲ್ಲ ನೀವು? ವಿರೋಧ ಪಕ್ಷದವರು, ಬಿ ಜೆ ಪಿಯವರು ಯಾಕೆ ಅವರ ಕೇಂದ್ರ ನಾಯಕತ್ವದ ಮೇಲೆ ಒತ್ತಡ ಹೇಳೋದಿಲ್ಲ? ನಮಗೆ ಆ ಬಡ್ಜೆಟಲ್ಲಿ ಅನೌನ್ಸ್ ಮಾಡಿದ ಅಪ್ಪರ್ ಇದು ಭದ್ರಾ ಪ್ರಾಜೆಕ್ಟ್ ನೀವು ನೋಡಿದ್ರೆ ತಾನೆ?
ಹೌದು ಸರ್, ಐದು ಸಾವಿರದ ಮುನ್ನೂರು ಕೋಟಿ,
ಆಯ್ತು ಸರ್. ಇಲ್ಲಿ ನಮ್ಮ ರಾಜ್ಯ ಸರ್ಕಾರ ಸಮೇತ ಒಂದರ ಮುಖ್ಯಮಂತ್ರಿಯವರು ಅಭಿನಂದನೆ ಮಾಡಿಬಿಟ್ಟು ರೆಸಲ್ಯೂಷನ್ ಮಾಡಿ, ನೀವು ಯಾಕೆ ಅದ್ರ ವಿಚಾರ ಯಾರು ಮಾತಾಡೋದಿಲ್ಲ? ಯಾಕೆ ನ
ಐದು ಸಾವಿರದ ಮುನ್ನೂರು ಕೋಟಿ
ಎಲ್ಲ ಮಾತಾಡ್ತೀವಲ್ಲ ಸರ್, ಎಲ್ಲ ಧ್ವನಿ ಎತ್ತಿ.
ಎಲ್ಲಿ ಮಾತಾಡಿದ್ರ? ಎಲ್ಲಿ ಮಾ ನೀವು ನೋಡಿ, ವಿರೋ ವಿರೋಧ ಪಕ್ಷದವರು ಬೆಲೆ ಏರಿಕೆ ಅಂತ ಇಟ್ಟುಬಿಟ್ರೆ ಬೆಲೆ ಏರಿಕೆಗೆ ಕಾರಣ ಏನಾಗ್ತದೆ?
ಅಲ್ಲ, ವಿಪಕ್ಷದವ್ರು ಯಾರು ಧ್ವನಿ ಎತ್ತುತ್ತಾ ಇಲ್ವಾ ಸರ್ ಅಂತ.
ಕೇಂದ್ರ ಸರ್ಕಾರದ ತಪ್ಪು ನೀತಿಯಿಂದ ಆಗ್ತದೆ. ಇವತ್ತು ನಿರುದ್ಯೋಗ ಜಾಸ್ತಿ ಆಗಬೇಕಾದ್ರೆ ಅದು ಕೇಂದ್ರ ಸರ್ಕಾರದವರು ತಪ್ಪು ನೀತಿಯಿಂದ ಮಾಡ್ತಾರೆ ಹೊರತು ನಮ್ಮ ರಾಜ್ಯ ಸರ್ಕಾರ, ನಮ್ಮ ಮುಖ್ಯಮಂತ್ರಿಯವರು ಒಳ್ಳೆಯ ಆಡಳಿತವನ್ನು ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ಈಗ ನಂಬರ್ ಟೂ ಬಂದಿದೆ ಕರ್ನಾಟಕ ಸ್ಟೇಟು.
ಗುಡ್ ಗವರ್ನೆನ್ಸ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.